ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ಒಂದು ಡ್ರೈ ಗೋಬಿ ಮಂಚೂರಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ, ಒಳ್ಳೆಯ ಒಂದು ಸ್ನ್ಯಾಕ್ಸು ಸಾಯಂಕಾಲ. ಹಾಗಾಗಿ ನಾನಿವತ್ತೊಂದು ನಿಮಗೆ ಗೋಬಿ ಮಂಚೂರಿ ಇದನ್ನು ನಾನು ಈ ಥರ ತೆಳು ಕಟ್ ಮಾಡಿ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡಿದ್ದೀನಿ ರೀ. ಮತ್ತು ನಾವು ಆಯಿಲ್ ಒಳಗೂ ಫ್ರೈ ಮಾಡ್ತೀವಿ ನೋಡಿರಿ, ಆವಾಗಲೂ ಇದು ಸರಿಯಾಗುತ್ತೆ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದಿರಿ ಎಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಇನ್ನೂ ಯಾರಿಗೆ ಗೊತ್ತಿಲ್ಲ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನಮಗಿನ್ನೂ ಸಬ್ಸ್ಕ್ರೈಬರ್ ಬೇಕು, ಮತ್ತು ನಮ್ಮ ಚಾನಲನ್ನು ಸ್ಕಿಪ್ ಮಾಡಿ. ಈಗ ಇಲ್ಲಿ ನೋಡ್ಬೋದು ರೀ, ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು. ಮತ್ತು ಇದಕ್ಕೆ ನೋಡಿರಿ, ಇಲ್ಲಿ ಸ್ವಲ್ಪನೇ ನಾನು 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರು, ಸ್ವಲ್ಪ ಕಾರ್ನ್ಫ್ಲವರು ಕಡಿಮೆ ಇರಲಿ, ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಇರಬೇಕು ಅಷ್ಟೇ. ಇದಕ್ಕಿಂತಲೂ 1.5 ಪ್ರಮಾಣ ಜಾಸ್ತಿ ಇದ್ದರೆ ಸಾಕು. ಈಗ ಇಲ್ಲಿ ನೋಡ್ಬೋದು ನೀವು, ನಾನು ಕಾಳು ಮೆಣಸು ಜೀರಿಗೆ ಎರಡು ಕಲಸಿ ಇದು ಮಾಡ್ಕೊಂಡಿದ್ದೀನಿ. ಒಂದು 7-8 ಕಾಳು ಮೆಣಸು, ಒಂದು ಕಾಲು ಚಮಚದಷ್ಟು ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೇನೆ, ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೇನೆ ರೀ, ಸ್ವಲ್ಪನೇ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ನಾನು ಇದ್ರ ಜೊತೆಗೇ ಕಲಿಸ್ತಾ ಇದ್ದೀನಿ ರೀ. ಇದೆಲ್ಲ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಒಂದು ಸ್ವಲ್ಪನೇ ಅರಿಶಿನ ರೀ, ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ತೊಗೊಂಡಿದ್ದೇನೆ. ಇದಕ್ಕೆ ನಾವು ಚೆನ್ನಾಗಿ ಇದಕ್ಕೆ ಕೋಟ್ ಮಾಡ್ಕೊಳ್ಳೋಣ ರೀ. ಅಂದರೆ ನಾವು ಹಾಕಿರುವಂತಹ ಪದಾರ್ಥಗಳನ್ನು ಚೆನ್ನಾಗಿ ಇದ್ರ ಜೊತೆಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ಸ್ವಲ್ಪನೇ ಲಿಂಬೆಹಣ್ಣನ್ನು, ಒಂದು ಅರ್ಧ ಲಿಂಬೆಹಣ್ಣು ಸರ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ ರೀ. ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇದೊಂದು ಡಿಫ್ರೆಂಟ್ ಆದಂಥ ಗೋಬಿ ಮಂಚೂರಿ. ಸ್ವಲ್ಪನೇ ಇದ್ರ ಮೇಲೆ ನಮಗೆ ಕೋಟಿಂಗ್ ಬರ್ಬೇಕು ನೋಡ್ರಿ. ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಹಿಡಿಬೇಕು ನೋಡ್ರಿ ಹಾಕಿರೋದು. ಅಂದರೆ ಒಳ್ಳೆಯ ಒಂದು ಕಲರ್ನು ಬರುತ್ತೆ ನಮ್ಮದು. ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀವಿ ನಾವು, ಕಲರ್ ಏನು ಮಿಕ್ಸ್ ಮಾಡಲ್ಲ ರೀ. ಇದು ಮನೆಗಿಂದೆ ಅಚ್ಚ ಖಾರದ ಪುಡಿನೇ. ಇಲ್ಲಿ ನೋಡ್ಬೋದು ರೀ, ನಾನು ಇಲ್ಲಿ ಸ್ವಲ್ಪನೇ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಂದರೆ ನಮಗೆ ತಿನ್ನಬೇಕಾದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ಥರನೇ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ನಮ್ಮದು ಇದು ರೆಡಿಯಾಗಿದೆ. ನಾನಿಲ್ಲಿ ಒಂದೊಂದೇ ಹಾಕಿಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ಸ್ವಲ್ಪ ತುಂಬ ಬೇಗ ಆಗುವಂಥದ್ದು. ಸ್ವಲ್ಪನೇ ಇದು ಆಯಿಲು ಸ್ವಲ್ಪ ಫಸ್ಟಿಗೆ ಚೆನ್ನಾಗಿ ಸ್ವಲ್ಪ ಹೈ ಫ್ಲೇಮ್ನಲ್ಲಿಟ್ಟು ಬಿಸಿ ಮಾಡಿರಿ. ಆಮೇಲೆ ಹಾಕಬೇಕಾದ್ರೆ ಸ್ಲೋ ಫ್ಲೇಮ್ ಮಾಡಿ.
ಇವಾಗ ನೋಡ್ಬೋದ್ರಿ, ನಮ್ಮದು ಸ್ವಲ್ಪನೇ ಒಂದು ಸೈಡು ಫ್ರೈ ಆಗಿದೆ. ಇದನ್ನು ಈ ಥರನೇ ನಾವು ತಿರುಗಿಸಿ ಮತ್ತೆ ಇನ್ನೊಂದು ಸೈಡು ಫ್ರೈ ಮಾಡ್ಕೋತಾ ಇದ್ದೀವಿ. ಒಂದು 2ರಿಂದ 2.5 ನಿಮಿಷಗಳ ಕಾಲ ಫ್ರೈ ಮಾಡಿದ್ರೆ ಸಾಕು. ಇವಾಗ ನಮ್ಮದಿದು ರೆಡಿಯಾಗಿದೆ ನೋಡ್ಬೋದ್ರಿ. ಇವಾಗ ನಮ್ಮದು ಗರಿ ಗರಿ ಆಗಿದೆ. ಇದನ್ನು ನಾವಿವಾಗ ತೆಗೆದಿಟ್ಕೊತಾ ಇದ್ದೀವಿ ಒಂದು ತಟ್ಟೆಗೆ. ತುಂಬ ಈಸಿ ಆಗುವಂಥದ್ದು, ಬೇಗ ಆಗುವಂಥದ್ದು. ನೋಡ್ಬೋದ್ರಿ, ನಾನು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪನೇ ಆಯಿಲು ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ಸ್ವಲ್ಪನೇ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರಕ್ಕೆ ಅಂಥೇಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸಣ್ಣದು ಮೀಡಿಯಮ್ ಸೈಜಿಂದು ಈರುಳ್ಳಿ, ಮತ್ತು ಸ್ವಲ್ಪನೇ ನೋಡಿರಿ ಕ್ಯಾಪ್ಸಿಕಮ್ಮು. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ನೋಡಿರಿ, ಇವಾಗನೇ ನಾವು ಇವಾಗ ಹಾಫ್ ಫ್ರೈ ಆಗಿದೆ ರೀ. ಈ ಟೈಮ್ನಲ್ಲೇ ನೋಡಿರಿ ನಾವು ಇದಕ್ಕೆ 1 ಚಮಚ, ಅಂದರೆ ಸ್ವಲ್ಪ ದೊಡ್ಡದಿದೆ ಸ್ಪೂನು, ಹಾಗಾಗಿ 2 ಚಮಚ ಹಾಕೋ ಬದಲು 1 ಚಮಚ ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಯಾ ಸಾಸ್ ಹಾಕಬೇಕಾದ್ರೆ ಸ್ವಲ್ಪ ಫ್ಲೇಮು ಸ್ಲೋ ಇರಲಿ, ಅಂದರೆ ಸಾಸ್ ಹಾಕ್ತೀವಿ ನೋಡಿರಿ, ಹಾಗಾಗಿ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ಅರ್ಧ ಚಮಚದಷ್ಟು, ಕಾಲು ಚಮಚದಷ್ಟು ಚಿಲ್ಲಿ ಸಾಸು, ಟೇಸ್ಟ್ ಚೆನ್ನಾಗಿರುತ್ತೆ ಹಾಗಾಗಿ ಇದನ್ನು. ಮತ್ತು ರೆಡ್ ಚಿಲ್ಲಿ ಸಾಸನ್ನು 1 ಚಮಚ, ಇದು ನಾವು ಮನೆಯಲ್ಲೇ ಮಾಡಿದ್ದು, ನಾನು ಇದು ವಿಡಿಯೋ ಹಾಕಿದ್ದೀನಿ ಇದನ್ನು ಮಾಡಿದ್ದು. ಈಗ ನೋಡ್ಬೋದು ರೀ, ನಾನಿಲ್ಲಿ ಟೊಮೆಟೊ ಕೆಚಪ್ಪನ್ನು ಹಾಕೋತಾ ಇದ್ದೇನೆ, ಟೊಮೆಟೊ ಸಾಸನ್ನು ಹಾಕೋತಾ ಇದ್ದೇನೆ. ಇದನ್ನು ಒಂದು ಸ್ವಲ್ಪನೇ ನಾವು ಮಿಕ್ಸ್ ಮಾಡೋಣ. ಈಗ ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ಒಂದು ಅರ್ಧ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ರೀ, ನಾನು ಇಲ್ಲಿ 1 ಚಮಚ ಕಾರ್ನ್ಫ್ಲವರ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು 5 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಅಂದ್ರೆ ನಮಗೆ ಈಗ ಅದು ಹಾಕಕ್ಕಂತ ಹೇಳ್ರಿ. ಇವಾಗ ನಮ್ಮದು ಸ್ವಲ್ಪನೇ ಫ್ರೈ ಆಗಿದೆ. ಒಂದು 2.5 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. ನೀರನ್ನು ಹಾಕಿ ಸ್ವಲ್ಪ ಇದನ್ನು ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ, ಅಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನಮ್ಮದು 1 ನಿಮಿಷಗಳ ಕಾಲ ಆಗಿದೆ. ನಾನು ಕಾರ್ನ್ಫ್ಲವರ್ ಕಲಿಸ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ನಾವು ಕಾರ್ನ್ಫ್ಲವರ್ ಹಾಕಿದ್ಮೇಲೆ ಗಟ್ಟಿಯಾಗಿದೆ. ನಾವು ಡ್ರೈ ಮಾಡ್ತಾಯಿದ್ದೀವಿ ನೋಡಿರಿ, ಹಾಗಾಗಿ ನಾನು ಇದನ್ನು ಈ ಥರನೇ ಗಟ್ಟಿ ಇದ್ದಾಗೇನೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಗೋಬಿ. ಇದನ್ನು ಸಹ ಸೇರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರ್ತದೆ, ಇದು ಗರಿ ಗರಿಯಾಗಿಯೇ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಇದನ್ನು ನಾವು ಈ ಥರನೇ ನಮ್ಮದು ಗೋಬಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಡ್ರೈ ಗೋಬಿ ಆಗೋದ್ರಲ್ಲಿ ನೋಡ್ರಿ, ಈ ಥರನೇ ಎಲ್ಲದಕ್ಕೂ ಚೆನ್ನಾಗಿ 1 ನಿಮಿಷ ಕೋಟಿಂಗ್ ಮಾಡಿದ್ರೆ ಸಾಕು. ನಾನು ಇವಾಗ ಇದಕ್ಕೆ ನೋಡ್ರಿ ಸ್ವಲ್ಪ ಮೇಲಿಂದ ಸ್ಪ್ರಿಂಗ್ ಆನಿಯನ್ ಸಹ ಹಾಕ್ತಾ ಇದ್ದೀನಿ. ಇವಾಗ ನಮ್ಮದು ನೋಡ್ಬೋದು ಜಾಸ್ತಿ ನೀರೇನಿಲ್ಲ. ನಾವು ಹೊರಗಡೆ ಯಾವ ಥರ ತಿಂತೀವಿ ನೋಡ್ರಿ ಅದೇ ಥರನೇ ಇದೆ. ನಾವು ಕಲರ್ ಅದೇನು ಮಿಕ್ಸ್ ಮಾಡಿಲ್ಲ, ಅಚ್ಚ ಖಾರದ ಪುಡಿ ಸಾಸ್ಗಳನ್ನು ಅಷ್ಟೇ ಹಾಕಿದ್ದೀವಿ. ನೋಡ್ಬೋದು ನಮ್ಮದು ಒಳ್ಳೆ ಟೇಸ್ಟ್ ಆದಂತಹ ಗೋಬಿ ಮಂಚೂರಿ ರೆಡಿಯಾಗಿದೆ. ಈಗ ನೋಡ್ಬೋದು ರೀ, ನಮ್ಮದು ಗೋಬಿ ಮಂಚೂರಿ ರೆಡಿಯಾಗಿದೆ. ನೋಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.